ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಎರಡು ಇಂಪಾರ್ಟೆಂಟ್ ಸುದ್ದಿಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಅದರಲ್ಲೂ ಎಸ್ಪೆಷಲಿ ಒಂದು ಸ್ಟಾಕ್ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಈ ಸ್ಟಾಕ್ ಇತ್ತೀಚಿನ ದಿನಗಳಲ್ಲಿ ತುಂಬಾನೇ ಫೋಕಸ್ ಅಲ್ಲಿ ಇದೆ, ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದರ ಬಗ್ಗೆ ಅಪ್ಡೇಟ್ ಬಂದಿದೆ, ನೋಡೋಣ, ತಿಳ್ಕೊಳ್ಳೋಣ. ಆಸ್ ಯೂಶುವಲ್ ಮುಂದುವರೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹೇಳಿದ್ರೆ ಮೊದಲಿಗೆ ಆ ಸ್ಟಾಕ್ ಯಾವುದು, ಅದರ ನ್ಯೂಸ್ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮುಂದುವರಿಯೋಣ. ಗೆಳೆಯರು ನೋಡಬಹುದು, ಕಂಪನಿ ಹೆಸರು Reliance Infrastructure ಲಿಮಿಟೆಡ್. ಈ ಕಂಪನಿಯ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಆ ನ್ಯೂಸ್ ಬಂದ ನಂತರ ಸ್ಟಾಕ್ ಅಲ್ಲಿ ಈ ರೀತಿಯ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಈ ಸುದ್ದಿ ಬಂದ ಮೇಲೆ. ಹಾಗಾದ್ರೆ ಆ ಸುದ್ದಿ ಏನು? ಈ ರೀತಿ ರಿಯಾಕ್ಷನ್ ಬರುವಂತ ಸುದ್ದಿ ಪಾಸಿಟಿವ್ ಸುದ್ದಿನೇ ಆಗಿರುತ್ತೆ. ನೋಡೋದಾದ್ರೆ ಗೆಳೆಯರು ನೋಡಬಹುದು, Reliance Infra's arm partners with Dassault Aviation to manufacture Falcon 2000 in India. First delivery expected in 2028. Reliance Infrastructure ನ ಒಂದು ಸಬ್ಸಿಡಿಯರಿ ಫ್ರಾನ್ಸ್ ನ ದಸಾಲ್ಟ್ ಏವಿಯೇಷನ್ ಜೊತೆ ಫಾಲ್ಕಾನ್ 2000 ವಿಮಾನವನ್ನ ಭಾರತದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋ ಬಗ್ಗೆ ಒಪ್ಪಂದಕ್ಕೆ ಸಹಿ ಹಾಕಿದೆ. ಈ ಸುದ್ದಿ ಬಂದ ತಕ್ಷಣ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಈ ಒಪ್ಪಂದದ ಮೂಲಕ ಮೊದಲ ವಿಮಾನ ಡೆಲಿವರಿ ಆಗೋದು 2028ಕ್ಕೆ ಅಂತ ಹೇಳ್ತಾ ಇದೆ ಈ ಸುದ್ದಿ. ಜೊತೆಗೆ ಈ ಕಂಪನಿ ಬಂದು ಅನಿಲ್ ಅಂಬಾನಿ ಅವರ ಕಂಪನಿ. ನೀವು ರಿಲಯನ್ಸ್ ಇಂಡಸ್ಟ್ರೀಸ್ ಅಥವಾ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಏನ್ ಬರುತ್ತೆ, ಅದು ಮುಖೇಶ್ ಅಂಬಾನಿ ಅವರ ಕಂಪನಿ. ಇದು ಅನಿಲ್ ಅಂಬಾನಿ ಅವರ company. Anil Ambani group under performance ಮಾಡಿರುವಂತದ್ದು. ಜೊತೆಗೆ ಸಾಕಷ್ಟು ನೆಗೆಟಿವ್ಸ್ ಈ ಗ್ರೂಪ್ ನ ಮೇಲೆ ಇದೆ. ಇತ್ತೀಚಿನ ದಿನಗಳಲ್ಲಿ ಇವರ ಕೆಲವು ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದಾವೆ. ಅದು ರಿಲಯನ್ಸ್ ಪವರ್ ಆಗ್ಬೋದು ಅಥವಾ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಆಗ್ಬೋದು. ಇವತ್ತು ಇನ್ಫ್ರಾಗೆ ಸಂಬಂಧಪಟ್ಟಂತೆ ಈ ಸುದ್ದಿ ಬಂದಿದೆ. ನೋಡಬಹುದು, Anil Ambani owned Reliance Infrastructure on Wednesday announced that French aircraft manufacturer Dassault Aviation and Reliance Aerostructure Limited have joined forces to manufacture Falcon 2000 business jets in India. ಇದು ಬಿಸ್ನೆಸ್ ಜೆಟ್ಸ್ ಗೆ ಸಂಬಂಧಪಟ್ಟಂತದ್ದು. ರಿಲಯನ್ಸ್ ಏರೋಸ್ಟ್ರಕ್ಚರ್ ಜೊತೆ ದಸಾಲ್ಟ್ ಏವಿಯೇಷನ್ ಈ ಒಪ್ಪಂದವನ್ನು ಮಾಡಿಕೊಂಡಿದೆ. ಜೊತೆಗೆ ನೀವು ಇಲ್ಲಿ ನೋಡಬಹುದು, This marks the first time Dassault will assemble its Falcon aircraft outside France. France ಅನ್ನ ಹೊರತುಪಡಿಸಿ ಮೊದಲ ಸಲ ಬೇರೆ ದೇಶದಲ್ಲಿ ದಸಾಲ್ಟ್ ಈ ಫಾಲ್ಕನ್ ಏರ್ಕ್ರಾಫ್ಟ್ ಅನ್ನ ಅಸೆಂಬಲ್ ಮಾಡ್ತಾ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಸಾಧ್ಯವಾದಷ್ಟು ಎಲ್ಲಾನು ಅಲ್ಲೇ ಆಗುತ್ತೆ, ಬಟ್ ಇಲ್ಲಿ ಬಂದು ಅಸೆಂಬಲ್ ಮಾಡ್ತಾರೆ. ಆ ಕೆಲಸಕ್ಕೆ ರಿಲಯನ್ಸ್ ಏರೋಸ್ಟ್ರಕ್ಚರ್ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ. ಇದು ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯ ಅಡಿ ಬರುವಂತ ಕಂಪನಿ. ಜೊತೆಗೆ ಈ ಮೂಲಕ ಇಂಡಿಯಾ ಕೂಡ ಒಂದು ಅಚೀವ್ಮೆಂಟ್ ಅನ್ನು ಮಾಡಿದೆ, ನೋಡಬಹುದು. India now joins an exclusive group of countries featuring United States, France, Canada and Brazil that manufacture business jets for global markets. Business jets ಅನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡುವ ದೇಶಗಳ ಪಟ್ಟಿಗೆ ಈ ಮೂಲಕ ಭಾರತ ಕೂಡ ಸೇರ್ಕೊಳ್ತಾ ಇದೆ. ಆ ಪಟ್ಟಿಯಲ್ಲಿ ಈಗಿರೋದು United States, France, Canada, Brazil ಇದೆ. ಐದನೇ ದೇಶ ಭಾರತ ಆಗ್ತಾ ಇದೆ. ಜೊತೆಗೆ ನೋಡಬಹುದು, first made in India Falcon 2000 jet is scheduled to take flight by 2028.
2028ಕ್ಕೆ ಮೊದಲ ವಿಮಾನ ಹಾರಾಡುತ್ತೆ. ಈ ಬಗ್ಗೆ ಕಂಪನಿಯ ಕಾರ್ಪೊರೇಟ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಜೊತೆಗೆ ಇದು ಕಾರ್ಪೊರೇಟ್ ಅಂಡ್ ಮಿಲಿಟರಿ ಯೂಸರ್ಸ್ಗೂ ಕೂಡ ಅವೈಲೇಬಲ್ ಇರುತ್ತೆ. ಇದು ಬಿಸ್ನೆಸ್ ಜೆಟ್, ಕಾರ್ಪೊರೇಟ್ಸ್ ಗೆ ಅವೈಲೇಬಲ್ ಇರುತ್ತೆ. ಜೊತೆಗೆ ಮಿಲಿಟರಿ ಯೂಸರ್ಸ್ಗೂ ಕೂಡ ಇದು ಅವೈಲೇಬಲ್ ಇರುತ್ತೆ. ಈ ಬಗ್ಗೆ ರಿಪೋರ್ಟ್ಸ್ ಬಂದಿದೆ. ಹಾಗೆ ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿನ ಅಥವಾ ಕನ್ಫರ್ಮ್ ನ್ಯೂಸ್ ಅಂತ ನೋಡಿದ್ರೆ ಇದು ಕನ್ಫರ್ಮ್ ನ್ಯೂಸ್. ಸ್ವತಃ ಕಂಪನಿ ಕಾರ್ಪೊರೇಟ್ ಫೈಲಿಂಗ್ಸ್ ಅಲ್ಲಿ ಇದನ್ನು ತಿಳಿಸಿದೆ ಎಕ್ಸ್ಚೇಂಜಸ್ಗೆ. ನೋಡಬಹುದು, Dassault Aviation partners with Reliance Infrastructure subsidiary Reliance Aerostructure to manufacture Falcon 2000 business jets in India. ಸ್ವತಃ ಕಂಪನಿನೇ ತನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ಈ ಮಾಹಿತಿಯನ್ನ ಕೊಟ್ಟಿದೆ. ಹಾಗೆ ಈ ಡೀಲ್ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತನ್ನ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಇದು BSE ಹಾಗೂ NSE website ಅಲ್ಲಿ ಸಿಗುತ್ತೆ. ತಗೊಂಡು ಅಂದ್ರೆ ಡೌನ್ಲೋಡ್ ಮಾಡ್ಕೊಂಡು ಓದಬಹುದು. ಇನ್ನೊಂದಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ ಈ ಮೂಲಕ. ಈ ಆರ್ಟಿಕಲ್ ಅಲ್ಲಿ ಇದನ್ನೇ ಶಾರ್ಟ್ ಆಗಿ ತಿಳಿಸ್ಕೊಟ್ಟಿದ್ದಾರೆ. ನಾನು ಆ ಮೂಲಕನೇ ಇದನ್ನ ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಅನೌನ್ಸ್ಮೆಂಟ್ ಬಂದಿರೋದು ನೋಡಬಹುದು, was made at the Paris Air Show and includes plans to establish a final assembly line at Dassault Reliance Aerospace Limited in Nagpur, Maharashtra. ಮಹಾರಾಷ್ಟ್ರದ ನಾಗ್ಪುರ ಈ ಅಸೆಂಬ್ಲಿ ಕೆಲಸವನ್ನ ಮಾಡಲಾಗ್ತದೆ. The facility will become a global center of excellence for the Falcon series, including future assembly programs for the Falcon 6X and Falcon 8X jets. Global center of excellence ಆಗುತ್ತೆ ಫಾಲ್ಕಾನ್ ಸೀರೀಸ್ಗೆ ಈ ಫೆಸಿಲಿಟಿ ಅಂತ ಹೇಳ್ತಾ ಇದೆ ರಿಪೋರ್ಟ್. ಹಾಗೆ just last week Reliance Defence, another subsidiary of Reliance Infrastructure, had inked ₹10,000 crore agreement with Germany's Diehl Defence. ಇತ್ತೀಚೆಗೆ ಈ ಸುದ್ದಿಯನ್ನು ಕೂಡ ನಾನು ಕವರ್ ಮಾಡಿದ್ದೆ. ಸುಮಾರು 10,000 ಕೋಟಿ ಒಪ್ಪಂದಕ್ಕೆ ಸಹಿ ಹಾಕಿತ್ತು ರಿಲಯನ್ಸ್ ಡಿಫೆನ್ಸ್. ಇದು ಕೂಡ ರಿಲಯನ್ಸ್ ಇನ್ಫ್ರಾಸ್ಟ್ರಕ್ಚರ್ ನ ಒಂದು ಸಬ್ಸಿಡಿಯರಿ ಕಂಪನಿ. ಜರ್ಮನಿಯ ಕಂಪನಿಯ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿತ್ತು. ಈಗ ಫ್ರಾನ್ಸ್ ನ ಕಂಪನಿಯ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಬರೀ ಒಪ್ಪಂದಗಳನ್ನ ಮಾಡ್ಕೊಳ್ತಾ ಹೋಗೋದು ಅಷ್ಟೇ ಸಾಕಾಗೋದಿಲ್ಲ, ಇನ್ನು ಸಾಕಷ್ಟು ಅಚೀವ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ ಕಂಪನಿ. ಆಗ ಮಾತ್ರ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದು. ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು ಕೂಡ. ಬರೀ ಒಪ್ಪಂದಗಳಾಗೋದಷ್ಟೇ ಅಲ್ಲ, ಅದರಿಂದ ಔಟ್ಕಮ್ ಬರಬೇಕು. ಅದು ತುಂಬಾ ಇಂಪಾರ್ಟೆಂಟ್ ಕಂಪನೀಸ್ಗೆ. ಒಟ್ಟಿನಲ್ಲಿ ಕಂಪನಿ ಒಪ್ಪಂದಗಳನ್ನ ಮಾಡ್ಕೊಂಡಿದೆ, ಅದು ಸಕ್ಸಸ್ಫುಲ್ ಆಗಿ ಕಂಪನಿಯ ಬಿಸ್ನೆಸ್ ಟ್ರಾನ್ಸ್ಫಾರ್ಮ್ ಆದ್ರೆ ಖಂಡಿತ ಈ ಕಂಪನಿಗೆ ಟರ್ನ್ ಅರೌಂಡ್ ಆಗುತ್ತೆ. ಯಾಕೆ ಟರ್ನ್ ಅರೌಂಡ್ ಆಗುತ್ತೆ ಅಂದ್ರೆ, ಇನ್ ಕೇಸ್ ನಾವು ಈ ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. ಎಸ್ಪೆಷಲಿ 2007-8ರಲ್ಲಿ ಭರ್ಜರಿಯಾಗಿ ಪರ್ಫಾರ್ಮ್ ಮಾಡಿದಂತ ಕಂಪನಿ, 2,500ವರೆಗೂ ಕೂಡ ಹೋಗಿದಂತ ಸ್ಟಾಕ್ ಇವತ್ತು 400ರ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತಂದ್ರೆ ಅದಕ್ಕೆ ವೇರಿಯಸ್ ಕಾರಣಗಳಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಕಮ್ ಬ್ಯಾಕ್ ಅನ್ನ ಮಾಡ್ತಾ ಇರ್ಬೋದು. ಬಟ್ ಲಾಂಗ್ ಟರ್ಮ್ ಚಾರ್ಟ್ ಅನ್ನು ನೋಡಿದ್ರೆ ಈ ರೀತಿ ಚಾರ್ಟ್ ನೋಡ್ಲಿಕ್ಕೆ ಕಾಣುತ್ತೆ. ವೆಲ್ತ್ ಡೆಸ್ಟ್ರಾಯರ್ ತರ. ಎಸ್ಪೆಷಲಿ ಯಾರಾದ್ರೂ 2007-8ರಲ್ಲಿ ಈ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಇವತ್ತು ಕೂಡ ನೆಗೆಟಿವ್ ಅಲ್ಲೇ ಇರ್ತಾರೆ ಅವರು. ಆದ್ರೆ ನಾವು ಇನ್ ಕೇಸ್ 1 ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 83% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ ನೋಡಬಹುದು 1364. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಲಾಸ್ಟ್ 5 ಇಯರ್ಸ್ ಅಲ್ಲಿ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನಾವು ಈಗಾಗಲೇ ನೋಡಿದ್ವಿ. 5 ಇಯರ್ಸ್ ಅಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಈ ರೀತಿಯ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗ್ಬೇಕು ಅಂದ್ರೆ ಬಿಸ್ನೆಸ್ ವೈಸ್ ಪರ್ಫಾರ್ಮೆನ್ಸ್ ಇದೇ ರೀತಿ ಕಂಟಿನ್ಯೂ ಆಗ್ಬೇಕಾಗುತ್ತೆ. ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2016 ಈ ಕಂಪನಿಯ ಪೀಕ್ ಅಂತಾನೆ ಹೇಳ್ಬೋದು. ಹಿಂದಿನ ಹಿಸ್ಟ್ರಿ ಇಲ್ಲ, 2014ರಿಂದ ಇದೆ. ಬಟ್ 2016ರಲ್ಲಿ ತುಂಬಾ ಒಳ್ಳೆ ರೆವೆನ್ಯೂ ಕಂಪನಿಗೆ ಬಂದಿತ್ತು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ಚೆನ್ನಾಗಿತ್ತು ನೋಡಬಹುದು.
ನೆಟ್ ಪ್ರಾಫಿಟ್ ಕೂಡ ಡೀಸೆಂಟ್ ಇದೆ. ಬಟ್ ಆನಂತರ ಕಂಪನಿಯ ರೆವಿನ್ಯೂನಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಅಪ್ ಟು ನೋಡಬಹುದು 2021 ಅಲ್ಲಿ 17,700. ಹಾಗೆ ಅನಂತರ ಕಮ್ ಬ್ಯಾಕ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. 2021 ನಂತರ 22, 23 ಹಾಗೆ 24 ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. 25 ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಎಸ್ಪೆಷಲಿ 21, 22, sorry, 22, 23, 24 loss ಅಲ್ಲಿ ಇತ್ತು ಕಂಪನಿ. ಬಟ್ 2025 ಲಾಭ ಇದೆ. ಬಟ್ ಅದಕ್ಕೆ ಕಾರಣನೇ ಕಂಪನಿಯ ಅದರ್ ಇನ್ಕಮ್. ನೋಡಬಹುದು ಇಲ್ಲಿ 7,933 ಕೋಟಿ ಅದರ್ ಇನ್ಕಮ್ ಆಡ್ ಆಗಿದೆ ಈ ವರ್ಷದಲ್ಲಿ. ಅದು ಕಂಪನಿಯ ನೆಟ್ ಪ್ರಾಫಿಟ್ ಅನ್ನು ಜಾಸ್ತಿ ಮಾಡಿದೆ. ಇನ್ ಕೇಸ್ ಆ ಅದರ್ ಇನ್ಕಮ್ ಇಲ್ಲ ಅಂದ್ರೆ ಸ್ಟಿಲ್ ಕಂಪನಿಯ ನೆಟ್ ಪ್ರಾಫಿಟ್ ಇರ್ತಾ ಇತ್ತು, ಬಟ್ ಅಷ್ಟೊಂದು ಇರ್ತಾ ಇರ್ಲಿಲ್ಲ ಅಷ್ಟೇ. ಒಟ್ಟಿನಲ್ಲಿ ಲಾಭವನ್ನ ಗಳಿಸಿದೆ 3 ವರ್ಷದ, ಅಂದ್ರೆ ಸತತ 3 ವರ್ಷದ ಲಾಸ್ ನ ನಂತರ ಕಂಪನಿ. ಅದೊಂದು ಪಾಸಿಟಿವ್ ಇದೆ ಈ ಕಂಪನಿಯಲ್ಲಿ. ಇನ್ನು ರಿಟರ್ನ್ ಆನ್ ಇಕ್ವಿಟಿ ಇತ್ತೀಚಿನ ದಿನಗಳಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. CAGR ಕೂಡ ಇಂಪ್ರೂವ್ ಆಗಿದೆ, ಪ್ರಾಫಿಟ್ ಗ್ರೋತ್ ಇಂಪ್ರೂವ್ ಆಗಿದೆ. ಬಟ್ ಸೇಲ್ಸ್ ಗ್ರೋತ್ ಅಲ್ಲಿ ನೋಡಬಹುದು ಜಸ್ಟ್ 3% ಗ್ರೋತ್, 6% ಗ್ರೋತ್ ಈ ರೀತಿ ಇದೆ. ದೊಡ್ಡ ಮಟ್ಟದ ಗ್ರೋತ್ ಇಲ್ಲ. ಬಟ್ ಇತ್ತೀಚೆಗೆ ಏನು ಕಂಪನಿ ಒಪ್ಪಂದಗಳನ್ನ ಮಾಡ್ಕೊಳ್ತಾ ಇದೆ, ಅದು ಕಂಪನಿಗೆ ಏನಾದ್ರೂ ಮುಂದಿನ ದಿನಗಳಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡಿದ್ರೆ ಬಹುಶಃ ಕಂಪನಿಯ ಗೇಮ್ ಚೇಂಜರ್ ಆದ್ರೂ ಆಗ್ಬೋದು. ಬಟ್ 2028ಕ್ಕೆ ಅಂತ ಹೇಳ್ತಿದೆ ಡೆಲಿವರಿ ಫಸ್ಟ್ ಜೆಟ್. ಹಾಗಾಗಿ ರೆವಿನ್ಯೂ ಅಲ್ಲಿಂದ ಕಾಂಟ್ರಿಬ್ಯೂಷನ್ ಬರ್ಲಿಕ್ಕೆ ಇನ್ನೂ ಸಾಕಷ್ಟು ಸಮಯ ತಗೊಳುತ್ತೆ. ಹಾಗಾಗಿ ಹರಿ ಮಾಡುವಂತ ಅವಶ್ಯಕತೆ ಇಲ್ಲ. ಬಟ್ ಇನ್ ಕೇಸ್ ನೀವು ನೆಕ್ಸ್ಟ್ 5 ಇಯರ್ಸ್, 10 ಇಯರ್ಸ್ ಅಂತ ಏನಾದ್ರೂ ಸ್ಟಡಿ ಮಾಡ್ತಿದ್ದೀರಿ ಅಂದ್ರೆ ಆಗ ಬೇಕಿದ್ರೆ ಸ್ಟಡಿ ಮಾಡಬಹುದು. ಯಾಕಂದ್ರೆ ಈಗ ಅನೌನ್ಸ್ಮೆಂಟ್ ಬಂದಿದೆ ಅಂದ ತಕ್ಷಣ ನೆಕ್ಸ್ಟ್ ಕ್ವಾರ್ಟರ್ ಅಲ್ಲಿ ಕಂಪನಿಗೆ ಲಾಭ ಆಗೋದಿಲ್ಲ. ಯಾಕಂದ್ರೆ ಇವೆಲ್ಲಾನು ಕೂಡ ಲಾಂಗ್ ಟರ್ಮ್ ಪ್ರಾಜೆಕ್ಟ್ಸ್. ಜೊತೆಗೆ ಈಗ ತಾನೇ ನಾವು ನೋಡಿದ್ವಲ್ಲ, ಸ್ವತಃ ಕಂಪನಿನೇ ಹೇಳಿದೆ 2028ಕ್ಕೆ ಮೊದಲ ಜೆಟ್ ಹಾರಾಡೋದು ಅಂತ. ಹಾಗಾಗಿ ರೆವಿನ್ಯೂಗೆ ಕಾಂಟ್ರಿಬ್ಯೂಷನ್ ಬರೋದು 2028ರಲ್ಲಿ, ಅಲ್ಲಿವರೆಗೂ ಬರುವಂತ ಚಾನ್ಸಸ್ ತುಂಬಾ ಕಡಿಮೆ. ಆ ನಿಟ್ಟಿನಲ್ಲೂ ಕೂಡ ನೀವು ಚೆಕ್ ಮಾಡಬೇಕಾಗತ್ತೆ. ಇನ್ನು ಕಂಪನಿಯ ಕ್ಯಾಶ್ ಫ್ಲೋ ಒಂದ್ಸಲ ನೋಡೋದಾದ್ರೆ ಕ್ಯಾಶ್ ಫ್ಲೋದಲ್ಲಿ ಪಾಸಿಟಿವ್ ಇದೆ. ಆಪರೇಟಿಂಗ್ ಕ್ಯಾಶ್ ಫ್ಲೋ ನೋಡಬಹುದು, ಚೆನ್ನಾಗಿದೆ. 2025ರಲ್ಲಿ 3,657 ಕೋಟಿ ಇದೆ. ಜೊತೆಗೆ ನಾವು ಹಿಂದಿನಿಂದ ಕೂಡ ನೋಡಿದ್ರು ಕ್ಯಾಶ್ ಫ್ಲೋ ಚೆನ್ನಾಗೇ ಇದೆ, ಅಂದ್ರೆ ಪಾಸಿಟಿವ್ ಇದೆ, ಎಲ್ಲೂ ನೆಗೆಟಿವ್ ಏನಾಗಿಲ್ಲ. ನೋಡಬಹುದು ಇನ್ವೆಸ್ಟಿಂಗ್ ಆಕ್ಟಿವಿಟಿ ಆಸ್ ಯೂಶುವಲ್ negative ಇರಬೇಕು, ನೆಗೆಟಿವ್ ಇದೆ. ಫೈನಾನ್ಸಿಂಗ್ ಆಕ್ಟಿವಿಟಿ ಕೂಡ ನೆಗೆಟಿವ್ ಇದೆ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ಇಲ್ಲಿ ಇರುವಂತಹ ದೊಡ್ಡ ರಿಸ್ಕ್ ಅಂದ್ರೆ ಪ್ರಮೋಟರ್ ಹೋಲ್ಡಿಂಗ್ ತುಂಬಾನೇ ಕಡಿಮೆ ಇದೆ. ನೋಡಬಹುದು 16.5% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಹಾಗೆ FIS ಕೂಡ ಒಂದಷ್ಟು ಹೋಲ್ಡಿಂಗ್ ಅನ್ನ ಇಟ್ಟಿದ್ರೆ. DIS ಏನಂತ ದೊಡ್ಡ ಮಟ್ಟದ ಹೋಲ್ಡಿಂಗ್ ಇಲ್ಲ, ಮುಂಚೆ 3% ಇದ್ರು, ಈಗ 1.36% ಗೆ ಬಂದಿದೆ. ಮೆಜಾರಿಟಿ ಪಬ್ಲಿಕ್ ಹೋಲ್ಡಿಂಗ್ ಇದೆ. ಎಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಮೆಜಾರಿಟಿ ಇರುತ್ತೋ ಅಲ್ಲಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಇನ್ವೆಸ್ಟರ್ಸ್, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಹಾಗಂತ ಎಲ್ಲ ಕಂಪನೀಸ್ ಅಲ್ಲಿ ಅಂತಲ್ಲ, ಬಟ್ ಮೆಜಾರಿಟಿ ಕಂಪನೀಸ್ ಅಲ್ಲಿ ಕೇರ್ಫುಲ್ ಆಗಿರ್ಬೇಕಾಗುತ್ತೆ ಎಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ಜಾಸ್ತಿ ಇದೆಯೋ ಅಲ್ಲಿ. ಯಾಕಂದ್ರೆ ರಿಸ್ಕ್ ಜಾಸ್ತಿ ಇರುತ್ತೆ. ಇಲ್ಲಿ FIS ಕೂಡ ಒಂದಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಹೊಂದಿದ್ದಾರೆ, ಬಟ್ ಸ್ಟಿಲ್ ಪ್ರಮೋಟರ್ಸ್ ತುಂಬಾ ಕಡಿಮೆ ಹೊಂದಿದ್ದಾರೆ. ಇನ್ ಕೇಸ್ ಅದೇ 50% ಇದೆ ಪ್ರಮೋಟರ್ ಹೋಲ್ಡಿಂಗ್ ಅಂದ್ರೆ ಅಲ್ಲಿ ಒಂದ್ ಸ್ವಲ್ಪ ಕಾನ್ಫಿಡೆಂಟ್ ಆಗಿ ನಾವು ಇನ್ವೆಸ್ಟ್ಮೆಂಟ್ ಮಾಡುವಂತ ಡಿಸಿಷನ್ ತಗೊಳ್ಬಹುದು. ಬಟ್ ತುಂಬಾ ಕಡಿಮೆ ಹೋಲ್ಡಿಂಗ್ ಅನ್ನು ಇಟ್ಕೊಂಡಿದ್ದಾಗ ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗುತ್ತೆ. ದೂರ ಇರಬೇಕು ಅಥವಾ ಇನ್ವೆಸ್ಟ್ ಮಾಡಬಾರ್ದು ಅದು ಬೇರೆ ವಿಚಾರ.
ಬಟ್ ಕಾಶಿಯಸ್ ಆಗಿ, ಕೇರ್ಫುಲ್ ಆಗಿ ಇರಬೇಕು ಅಂತ ಕಂಪನೀಸ್ ಅಲ್ಲಿ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಒಟ್ಟಿನಲ್ಲಿ ರಿಲಯನ್ಸ್ ಇನ್ಫ್ರಾಗೆ ಒಂದು ಒಳ್ಳೆ ಸುದ್ದಿನೇ. ಬಟ್ ನೋಡೋಣ ಯಾವ ರೀತಿ ಕಂಪನಿ ಮುಂದಿನ ದಿನಗಳಲ್ಲಿ ಈ ಪಾಸಿಟಿವ್ ಸುದ್ದಿಯನ್ನ ಇನ್ನೂ ಹೆಚ್ಚಿನದಾಗಿ ಪಾಸಿಟಿವ್ ಮಾಡ್ಕೊಳ್ಳುತ್ತೆ ಅಂತ. ಇನ್ನು ನೆಕ್ಸ್ಟ್ ಸುದ್ದಿಗೆ ಬರೋದಾದ್ರೆ, ಎಲೋನ್ ಮಸ್ಕ್ ಅವರ ಕಡೆಗಿಂದ ಬಂದಿರುವಂತ ಸುದ್ದಿ ನೋಡಬಹುದು. Elon Musk Starlink granted licence to operate in India. ಇಂಡಿಯಾದಲ್ಲಿ ಆಪರೇಟ್ ಮಾಡ್ಲಿಕ್ಕೆ ಕಂಪನಿಗೆ ಅಪ್ರೂವಲ್ ಅಥವಾ ಲೈಸೆನ್ಸ್ ಅನ್ನ ಕೊಟ್ಟಿದೆ ಸರ್ಕಾರ. ಈ ಬಗ್ಗೆ ಸ್ವತಃ ಟೆಲಿಕಾಂ ಅಥವಾ ಕಮ್ಯುನಿಕೇಶನ್ ಮಿನಿಸ್ಟರ್ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಕನ್ಫರ್ಮೇಶನ್ ಅನ್ನು ಮಾಡಿದ್ದಾರೆ ಎಕ್ಸ್ ಪ್ಲಾಟ್ಫಾರ್ಮ್ ಅಲ್ಲಿ. ನೋಡಬಹುದು, Indian government has approved operating rights for Starlink, the satellite internet service owned by Elon Musk SpaceX. Communications Minister Jyotiraditya Scindia confirmed the development. Scindia also met with SpaceX President and COO Gwynne Shotwell, stating that their discussions focused on potential collaboration in satellite communication to support the Digital India initiative. SpaceX ನ COO ಜೊತೆ ಕೂಡ ಮಾತಾಡಿದ್ದಾರೆ. ಅಲ್ಲಿ ಹಲವಾರು ಪೊಟೆನ್ಷಿಯಲ್ ಕೊಲಾಬರೇಷನ್ಸ್ ಬಗ್ಗೆ ಕೂಡ ಡಿಸ್ಕಷನ್ಸ್ ಆಗಿದೆ. ಡಿಜಿಟಲ್ ಇಂಡಿಯಾಗೆ ಸಪೋರ್ಟ್ ಮಾಡುವಂತ ಇನಿಷಿಯೇಟಿವ್ಸ್ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಬರಬಹುದು. ಒಟ್ಟಿನಲ್ಲಿ ಇನ್ನು ಮುಂದೆ ಇನ್ ಕೇಸ್ ನೀವು ಇಂಟರ್ನೆಟ್ ಅನ್ನ ಮನೆಯಲ್ಲಿ ಬಳಸ್ತೀರಿ ಅಂದ್ರೆ, ಎಸ್ಪೆಷಲಿ ಇದು ಮೊಬೈಲ್ ಇಂಟರ್ನೆಟ್ ಅಲ್ಲ, ಬ್ರಾಡ್ಬ್ಯಾಂಡ್ ಇಂಟರ್ನೆಟ್ ಏನ್ ಬಳಸ್ತಾ ಇದೀವಿ, ಅದಕ್ಕೆ ಸಂಬಂಧಪಟ್ಟಂತೆ ಸ್ಯಾಟಲೈಟ್ ಮೂಲಕ ಬರುತ್ತೆ. ಇಲ್ಲಿ ಯಾವುದೇ ರೀತಿಯ ಲೈನ್ ಎಳ್ಕೊಳ್ಳುವಂತ ಅವಶ್ಯಕತೆ ಇರೋದಿಲ್ಲ. ಹೇಗೆ ನಾವು DTH ಅನ್ನ ಬಳಸ್ತಾ ಇರ್ತೀವೋ, ಅದೇ ರೀತಿ ಸ್ಯಾಟಲೈಟ್ ನ ಮೂಲಕ ನಾವು ಇಂಟರ್ನೆಟ್ ಅನ್ನ ಬಳಸಬಹುದಾಗಿರುತ್ತೆ. ಜೊತೆಗೆ ಇದು ಎಲ್ಲಾ ಕಡೆ ಸಿಗುತ್ತೆ, ಅದು ಅಡ್ವಾಂಟೇಜ್. ಈಗೇನ್ ಟವರ್ ಮೂಲಕ ನಾವು ಇಂಟರ್ನೆಟ್ ಪಡ್ಕೊಳ್ತೀವಿ, ಮೊಬೈಲ್ ಕಮ್ಯುನಿಕೇಶನ್ಸ್ ಟವರ್ ಮೂಲಕ, ಆ ರೀತಿ ಏನಿರೋದಿಲ್ಲ. ನಾವೆಲ್ ಬೇಕಾದ್ರೂ, ಅಂದ್ರೆ ಎಷ್ಟೇ ಇಂಟೀರಿಯರ್ ಪ್ಲೇಸ್, ಕಾಡಲ್ಲಿ ಮನೆ ಇದೆ ಅಂದ್ರೂ ಕೂಡ ಈ ಸಿಗ್ನಲ್ಸ್ ಅನ್ನ ಪಡ್ಕೊಳ್ಬಹುದಾಗಿರುತ್ತೆ, ಇಂಟರ್ನೆಟ್ ಅನ್ನ ಬಳಸಬಹುದಾಗಿರುತ್ತೆ. ಆ ಒಂದು ಅಡ್ವಾಂಟೇಜ್ ಇರುತ್ತೆ. ಬಟ್ ಪ್ರೈಸಿಂಗ್ ಕಂಪೇರ್ ಮಾಡಿದ್ರೆ ಖಂಡಿತ ಹೆವಿ ಇದೆ ಸ್ಟಾರ್ ಲಿಂಕ್. ಬಟ್ ಇಂಡಿಯನ್ ಪರ್ಸ್ಪೆಕ್ಟಿವ್ ಅಲ್ಲಿ ಅವ್ರೇನಾದ್ರೂ ಕಡಿಮೆ ಮಾಡ್ತಾರ ನೋಡ್ಬೇಕಾಗುತ್ತೆ ಕಾದು, ಒನ್ಸ್ ಪ್ಲಾನ್ಸ್ ಅನ್ನ ಅನೌನ್ಸ್ ಮಾಡಿದಾಗ. ಜೊತೆಗೆ ಈಗಾಗಲೇ ರಿಲಯನ್ಸ್ ಜಿಯೋ ಜೊತೆ ಹಾಗೆ ಭಾರತಿ ಏರ್ಟೆಲ್ ಜೊತೆ ಕೂಡ ಸ್ಪೇಸ್ ಎಕ್ಸ್ ಒಪ್ಪಂದವನ್ನ ಮಾಡ್ಕೊಂಡಿದೆ. ಅವ್ರುಗಳಿಗೂ ಕೂಡ ತನ್ನ ಸರ್ವಿಸಸ್ ಅನ್ನ ಪ್ರೊವೈಡ್ ಮಾಡ್ತಾ ಇರುತ್ತೆ. ಈಗ ಸ್ವತಃ ಸ್ಟಾರ್ ಲಿಂಕ್ ಕೂಡ ಇಂಡಿಯನ್ ಮಾರ್ಕೆಟ್ಸ್ ಗೆ ಬರ್ತಾ ಇದೆ. ಈಗಾಗಲೇ ಈ ಕಂಪನಿಗಳು ಅವ್ರ ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿರೋದ್ರಿಂದ ಈ ಕಂಪನಿಗಳಿಗೆ ಏನಂತ ದೊಡ್ಡ ಸಮಸ್ಯೆ ಆಗೋದಿಲ್ಲ ಅನ್ಸುತ್ತೆ. ಬಟ್ ನೋಡೋಣ, ಅದೆಲ್ಲನೂ ಕೂಡ ಮುಂದಿನ ದಿನಗಳಲ್ಲಿ ನಮಗೆ ಪ್ರಾಕ್ಟಿಕಲ್ ಆಗಿ ಅನುಭವಕ್ಕೆ ಬರೋದು. ಸರಿ ಗೆಳೆಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.